ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, ಫೋನ್ 08202010675.
ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘ, ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ chikkamagaluru ನಗರದ ಎಸ್ಟಿಜೆ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ಲಾಸ್ಟಿಕ್ ಮುಕ್ತ chikkamagaluru ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಪರಿಸರ ಸ್ನೇಹಿ ವಸ್ತುಗಳನ್ನು ದಿನನಿತ್ಯ ಬಳಸಬೇಕು. ಪ್ಲಾಸ್ಟಿಕ್ ಮುಕ್ತ ಭಾರತ ಪ್ರತಿಯೊಬ್ಬ ನಾಗರಿಕನ ಧ್ಯೇಯವಾಗಲಿ ಎಂದು ಹೇಳಿದರು.
ಭೂಮಿ, ಆಕಾಶ, ನೀರು, ಗಾಳಿ, ಬೆಳಕು, ಸೂರ್ಯ, ಚಂದ್ರ ಎಲ್ಲ ಕೂಡ ಅವಿಲ್ಲದೆ ನಾವು ಬದುಕಲಿಕ್ಕೆ ಆಗ್ತದ? ಸಾಧ್ಯನೇ ಇಲ್ಲ. ನಾವೇ ಅಲ್ಲ, ಜೀವ ಸಂಕುಲ ಯಾವುದು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಒಂದು ಜೀವಿ ಇಲ್ಲಿ ಬದುಕಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಆಕ್ಸಿಜನ್. ಆಮ್ಲಜನಕ ಇಲ್ಲದೆ ಕ್ಷಣ ಹೊತ್ತು ಕೂಡ ನಾವು ಬದುಕಲಿಕ್ಕೆ ಉಸಿರಿಲ್ಲ ಅಂತಂದ್ರೆ ಸತ್ತೋಗ್ಬಿಡ್ತೀವಿ. ಹಾಗಾಗಿ ಅದನ್ನ ಯಾವ ರೀತಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಂದ್ರೆ, ನಾವು ಎಷ್ಟು ಕೋಟಿ ಹಣ ಕೊಟ್ಟು ನೀವು ಇನ್ನೆಷ್ಟೇ ಏನೋ ಕೊಡ್ತೀವಿ, ನಮ್ಮ ಹತ್ರ ಬಂಗಾರ ಇದೆ, ನಮ್ಮ ಆಸ್ತಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಎಲ್ಲವನ್ನ ಕೊಡ್ತೀವಿ ಅಂತಂದ್ರೂ ಕೂಡ ಆಕ್ಸಿಜನ್ ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೇಚರೇ ಕೊಡ್ಬೇಕು. ಆ ನೇಚರ್ ಎಲ್ಲಿಂದ ಕೊಡ್ತದೆ ಅಂತಂದ್ರೆ ಮರಗಳಿಂದ ಬರ್ತಕ್ಕಂಥದ್ದು, ಗಿಡ ಮರಗಳಿಂದ ಆಕ್ಸಿಜನ್ ಬರ್ತಕ್ಕಂಥದ್ದು. ನಿಮ್ಮ ಮನೆಯಲ್ಲೇ ದೀಪಾವಳಿ ಹಬ್ಬ ಎಷ್ಟು ಜನ ಪಟಾಕಿ ಸುಟ್ರಿ? ಕೈ ಎತ್ತಿ. ಪಟಾಕಿ ಎಲ್ಲ ಚೆನ್ನಾಗಿ ಸುಟ್ಟಿರ್ತಕ್ಕಂಥದ್ದೆಲ್ಲ ಜಸ್ಟ್ ಸುಮ್ಮನೆ ಕೇಳಿದೆ, ಈ ಪಟಾಕಿ ಸುಡೋದ್ರಿಂದ ನಿಮ್ಗೆ ಒಂದು ಕ್ಷಣದ ಹೊತ್ತು ಅಥವಾ ಒಂದು ನಿಮಿಷ ಸ್ವಲ್ಪ ಉಲ್ಲಾಸ ಅನ್ಸ್ಬೋದು ನಿಮ್ಮ ಮನಸ್ಸಿಗೆ. ಆದ್ರೆ ನೀವು ಸುಟ್ಟಿರ್ತಕ್ಕಂಥ ಒಂದು ಪಟಾಕಿ ಎಷ್ಟು ಅದು ಆ ಆಕ್ಸಿಜನ್ ಅನ್ನ ಏನೋ ತಗೊಂಡ್ಬಿಟ್ಟು ಆಕ್ಸೈಡ್ ಆಗಿ ಪರಿವರ್ತನೆ ಆಗಿರ್ತದೆ. ನೀವೆಲ್ಲ ಕೂಡ ಗುಬ್ಬಚ್ಚಿಗಳು, ಸಣ್ಣ ಸಣ್ಣ ಪಕ್ಷಿಗಳು, ಅವುಗಳು ನೋಡಿದ್ರೆ ಎಲ್ಲ ಇಷ್ಟ ಆಗ್ತದಲ್ಲ. ನೀವು ಹಚ್ಚಿರ್ತಕ್ಕಂಥ ಪಟಾಕಿಗಳಿಂದ ಎಷ್ಟು ಗುಬ್ಬಚ್ಚಿಗಳು ಸತ್ತೋಗಿರ್ತವೆ ಗೊತ್ತಾ ನಿಮ್ಗೆ? ಗೊತ್ತಾ? ನಾವು ಪರಿಸರವನ್ನು ಉಳಿಸ್ಬೇಕು ಅಂತಂದ್ರೆ ಕೆಲವೆಲ್ಲ ಕೂಡ ಬಿಟ್ಬಿಡ್ಬೇಕಾಗ್ತದೆ. ದೀಪಾವಳಿ ಅಂತಕ್ಕಂಥದ್ದು ದೀಪ ಹಚ್ಚಿ ನಮ್ಮ ಕತ್ತಲೆಯನ್ನ ಹೊರದೂಡಿಸಿ ಬೆಳಕನ್ನ, ಜ್ಞಾನವನ್ನ ತಗೋಬೇಕು ಅಂತಕ್ಕಂಥದ್ದು.
ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಜಗತ್ತು ವಾತಾವರಣ ವೈಪರೀತ್ಯದಿಂದ ಕೊನೆಯಾಗುವ ಮುನ್ನ ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕು. ಮನೆಗೊಂದು ಮರ, ಊರಿಗೊಂದು ವನ ಎಂಬ ನಾಣ್ಣುಡಿಯಂತೆ ಪ್ರತಿಯೊಬ್ಬರೂ ತಮ್ಮ ಜೀವನದ ವಿಶೇಷ ದಿನಗಳನ್ನ ಸಸಿ ನೆಡುವ ಮೂಲಕ ಪ್ರತಿದಿನವನ್ನ ಪರಿಸರ ದಿನವನ್ನಾಗಿ ಆಚರಿಸಬೇಕು ಎಂದು ಹೇಳಿದರು.
ಖಂಡಿತವಾಗೂ ಭಾಗವಹಿಸಬೇಕು. ಇದು ನಮ್ಮ ಸಾರ್ವಜನಿಕರಿಗೆ ಮಾದರಿ ಆಗಬೇಕು, ಅಕ್ಕಪಕ್ಕದ ಜನಕ್ಕೆ ಮಾದರಿ ಆಗಬೇಕು. ಅಂಗಡಿ ಮುಗ್ಗಟ್ಟುಗಳಲ್ಲಿ ಮಾಡುವಂತ ಪ್ಲಾಸ್ಟಿಕ್, ಮಾರುವಂತ ಪ್ಲಾಸ್ಟಿಕ್ ಅನ್ನ ನಿಯಂತ್ರಣ ಮಾಡುವ ಆ ಸೆನ್ಸನ್ನು ನಾವು ಅವರಿಗೆ ತುಂಬಬೇಕು. ಆವಾಗ ಮಾತ್ರ ಬೀದಿ ಕ್ಲೀನ್ ಆಗಿರುತ್ತೆ. ನಾನು ಒಂದು ಹೇಳ್ತೀನಿ, mouth is a mirror of physician. ಬಾಯಿ ನೋಡಿ ಡಾಕ್ಟ್ರು ಅವನ ಆರೋಗ್ಯವನ್ನು ಚೆಕ್ ಮಾಡ್ತಾನೆ. ಶೌಚಾಲಯವನ್ನು ನೋಡಿ ಆ ಮನೆಯ ಸ್ವಚ್ಛತೆಯನ್ನು ನಾವು ಇಂಡೆಕ್ಸ್ ಆಗಿ ತಗೊಳ್ತೀವಿ. ಬೀದಿಯ ಸ್ವಚ್ಛತೆಯನ್ನು ತಕೊಂಡು ಆ ನಗರ ಎಷ್ಟರ ಮಟ್ಟಿಗೆ ಕ್ಲೀನ್ ಆಗಿದೆ ಅನ್ನುವಂಥದ್ದನ್ನ ನಾವು ಮೆಷರ್ ಮಾಡ್ತಾ ಇದ್ದೀವಿ. ಇವತ್ತು ನಗರ ಕ್ಲೀನ್ ಆಗ್ಬೇಕಾದ್ರೆ ಪ್ರತಿಯೊಂದು ಬೀದಿನೂ ಕ್ಲೀನ್ ಆಗಿರ್ಬೇಕು. ಅಲ್ಲಿಯ ಜವಾಬ್ದಾರಿ ಯಾರಿಗೆ ಅಂದ್ರೆ ಆ ನಗರದ ಆ ಬೀದಿಯ ವಾಸಿಗಳಿಗೆ ಬೇಕಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಸ್ವಚ್ಛತೆ ಬೇಕು ಅಂತ ಅವನ ಮನೆ ಮಾತ್ರ ಕ್ಲೀನ್ ಮಾಡೋದಲ್ಲ, ಆ ಬೀದಿ ಸಂಪೂರ್ಣವಾಗಿ ಕ್ಲೀನ್ ಆಗಿದ್ರೆ ಮಾತ್ರ ಆ ಬೀದಿಯಲ್ಲಿರುವವರ ಎಲ್ಲರ ಗೌರವಕ್ಕೆ ಅದು ಮಾದರಿ ಆಗಿರುತ್ತೆ. ಅಂತ ಒಂದು ಸೊಸೈಟಿನ ನಾವು ಕಟ್ಟಬೇಕು. ಅಲ್ಲಿ ಜಾತಿ ಮತ ಭೇದ ಯಾವುದು ನಮಗೆ ಬೇಡ. ಮಹಿಳೆಯರನ್ನು ಗೌರವಿಸಬೇಕು. ಸಾಹೇಬರು ಹೇಳ್ತಾ ಇದ್ದಾರೆ, ಆ ಮಹಿಳೆಯರನ್ನು ಗೌರವಿಸದಿದ್ರೆ ನಮ್ಮ ದೇಶ ನಿಜವಾಗ್ಲೂ ನಾವು ನಿಜವಾದ ಯಾವುದು ಸ್ವಾತಂತ್ರ್ಯವನ್ನು ಪಡೆದಿದ್ದೀವೋ ಆ ಸ್ವಾತಂತ್ರ್ಯವನ್ನು ಖಂಡಿತವಾಗಿ ನಾವು ಮುಂದಿನ ದಿನಗಳಿಗೆ, ನಮ್ಮ ಮುಂದಿನ ಜನರೇಷನ್ಗೆ ತಗೊಂಡು ಹೋಗುವ ಶಕ್ತಿಯನ್ನು ನಾವು ಯಾಕೆ ಮರೆ ಆಗ್ತಾ ಇದೆ ಅಂದ್ರೆ, ಇವತ್ತು ಅತಿಯಾದ ಅತ್ಯಾಚಾರಗಳು, ಅತಿಯಾದ ಕಳ್ಳತನ, ಇವತ್ತು ಡ್ರಗ್ ಯಥೇಚ್ಛವಾಗಿ ಸಿಗುವಂತ ಈ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳನ್ನ ಡ್ರಗ್ಗಿಗೆ ಗುರಿ ಮಾಡುವಂತ ಒಂದು ಸೊಸೈಟಿನೂ ನಮ್ಮಲ್ಲಿ ಇದೆ ಅಂತಂದ್ರೆ, ಅವರಿಗೆಲ್ರಿಗೂ ನಾವು ಜವಾಬ್ದಾರಿಯುತವಾದ ಪಾಠವನ್ನು ಹೇಳದಿದ್ರೆ ಖಂಡಿತವಾಗಿ ನೆಕ್ಸ್ಟ್ ನಮ್ಮ ಮಕ್ಕಳನ್ನು ನಾವು ಸುರಕ್ಷತೆಯಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಸುರಕ್ಷತೆಗಾಗಿ ನಾವು ಈ ಕಾರ್ಯಕ್ರಮವನ್ನು ಪರಿಸರದ ಅರಿವು ಮೂಡಿಸುವ ಮುಖಾಂತರ ಪ್ರತಿಯೊಬ್ಬರೂ ಜವಾಬ್ದಾರಿ ಹೊಂದಬೇಕು.
ಕಾರ್ಯಕ್ರಮದಲ್ಲಿ ಸುಹಾಸ್, ಹರೀಶ್, ಸುಮಾ, ಆಶಾ ಉಪಸ್ಥಿತರಿದ್ದರು. chikkamagaluru ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಸಾಂಪ್ರದಾಯಿಕ ಕುಶಲಕರ್ಮಿಗಳ ಆರ್ಥಿಕ ಸಬಲೀಕರಣ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒಂದು ಮಹತ್ವದ ಯೋಜನೆಯಾಗಿದ್ದು, ಕುಶಲಕರ್ಮಿಗಳಿಗೆ ಮೇಲಾಧಾರ ಮುಕ್ತ ಸಾಲ, ಕೌಶಲ್ಯ ತರಬೇತಿ ಮತ್ತು ಆಧುನಿಕ ಉಪಕರಣಗಳನ್ನು ಒದಗಿಸುವುದು. ಇದರಿಂದ ಉತ್ಪನ್ನಗಳ ಗುಣಮಟ್ಟ ಸುಧಾರಿಸುತ್ತದೆ, ಮಾರುಕಟ್ಟೆ ಪ್ರವೇಶ ಹೆಚ್ಚುತ್ತದೆ ಮತ್ತು ಕುಶಲಕರ್ಮಿಗಳ ಆದಾಯವೂ ಹೆಚ್ಚುತ್ತದೆ ಎಂದು ಹೇಳಿದರು.
ಈ ವಿಶ್ವಕರ್ಮ ಯೋಜನೆ ಮೂಲಕ ತಾವು ಮಾಡ್ತಾ ಇರುವಂಥ ಈಗಾಗಲೇ ಇರುವಂಥ ವೃತ್ತಿಗೆ ಒಂದಷ್ಟು ಶಕ್ತಿ ಕೊಡುವುದು ಈ ಯೋಜನೆ ಉದ್ದೇಶ. ಉದಾಹರಣೆಗೆ ಈ 18 ಕುಶಲಕರ್ಮಿಗಳ ಪಟ್ಟಿಯಲ್ಲಿ ಕುಂಬಾರಿಕೆ ಇದೆ. ಈ chikkamagaluru ಜಿಲ್ಲೆಯಲ್ಲಿ ಕುಂಬಾರಿಕೆ ಒಟ್ಟು ಸ್ಥಿತಿ ಏನಿದೆ ಗೊತ್ತಿಲ್ಲ ನನಗೆ. ನನ್ನ ಜಿಲ್ಲೆಗಳಲ್ಲಿ ಈ ಸಂತೆ ಮಾರ್ಕೆಟ್ ಸಂತೆ ನಡೆದ್ರೆ ಅರ್ಧಾಂಶ ಕುಂಬಾರ ಇರ್ತಾಯಿದ್ರು, ಯಾಕಂದ್ರೆ ಅಷ್ಟು ಮಡಿಕೆಗಳ ಮಾರಾಟ ಆಗ್ತಾಯಿತ್ತು. ಈಗ ಮಡಿಕೆ ಅನ್ನೋದು ಬಹಳ ಕಡಿಮೆ, ಸಾಧ್ಯವೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಇದೆ. ಈ ಕುಂಬಾರ ಏನ್ ಮಾಡಿದ್ದಾರೆ ಅಂದ್ರೆ ಅವರದ್ದೇ ಒಂದು ಸಂಘ ಮಾಡ್ಕೊಂಡಿದ್ದಾರೆ, ಕುಂಬಾರ ಸಂಘ ಅಂತೇಳಿ ಮಾಡಿಕೊಂಡು ಈ ಮಾಮೂಲಿ ಮಡಿಕೆಯನ್ನು ಮಾಡೋದು ಬಿಟ್ಟು ಅಲಂಕಾರಿಕ ಮಡಿಕೆಗಳನ್ನು ಮಾಡಿ ಪ್ರಾರಂಭ ಮಾಡ್ತಾರೆ. ನಮ್ಮೂರಿನಲ್ಲಿ ಮಾಡಿರುವಂತಹ ಕುಂಬಾರರ ಅಲಂಕಾರಿಕ ಮಡಿಕೆ ಭಾರತ ದೇಶ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಅತ್ಯಂತ ಬೇಡಿಕೆ ಇರುವಂತಹ ಒಂದು ಮಡಿಕೆಯಾಗಿ ಮಾರ್ಪಟ್ಟಿದೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಸಾಂಪ್ರದಾಯಿಕ ಕರಕುಶಲ ವಸ್ತುಗಳ ಉತ್ಪಾದನೆಯಲ್ಲಿ ತೊಡಗಿರುವ ಕುಶಲಕರ್ಮಿಗಳಿಗೆ ಪ್ರೋತ್ಸಾಹ ನೀಡುವ ಜೊತೆಗೆ ಆರ್ಥಿಕ ಬೆಂಬಲವನ್ನು ನೀಡುವ ಉದ್ದೇಶದಿಂದ ರೂಪಿಸಲಾದ ಸರ್ಕಾರದ ಯೋಜನೆಯಾಗಿದ್ದು, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಊರಿನಲ್ಲಿ ಮಾಲಾಕಾರ ಇರಬಹುದು ಅಥವಾ ಲೋಹದ ಕೆಲಸ ಮಾಡ್ತಿದ್ದವ್ರು ಇರಬಹುದು. ಇವರೆಲ್ಲ ಒಂದು ಪಾರಂಪರಿಕವಾಗಿ ಒಂದು ವಿದ್ಯೆ ಅವರಿಗೆ ಬಂದಿರ್ತದೆ. ಅದನ್ನ ಬಿಟ್ಟು let's say ಬೆಂಗಳೂರಿಗೋ ಅಥವಾ ಯಾವುದಾದ್ರೂ ಸಿಟಿಗೆ ಏನಾದರೂ ಕೆಲಸಕ್ಕೆ ಹೋದ್ರು, ವಿದ್ಯೆನೆ ತಗೊಳ್ಳದೆ ಹೋದ್ರು ಅಂದ್ರೆ ಅವ್ರು ಮಾಡ್ತಾ ಇದ್ದಿದ್ದಂತಹ ಕೆಲಸಗಳನ್ನೆಲ್ಲ ಈಗ ಕಂಪ್ಯೂಟರ್ ಮಾಡ್ತಾ ಇದೆ. ಈಗ ಯಾರಾದ್ರೂ ನಾವು ನೋಡಿರೋ ಹಾಗೆ ಆಟೋ ಡ್ರೈವರ್ಸ್ ಇರ್ತಿದ್ರು ಅಥವಾ ಸೆಕ್ಯೂರಿಟಿ ಗಾರ್ಡ್ಗಳಾಗಿ, ಇದೆಲ್ಲ ನಾವು ಏನು ಕಮ್ಯುನಿಟಿಗಳೆಲ್ಲ ನೋಡ್ತೀವಿ, ಇವರೆಲ್ಲ ಈ ಥರದ್ದು ಒಂದು ಈ ಬ್ಲ್ಯಾಕ್ ಡ್ರೆಸ್ ಅಂತ ಏನು ಹೇಳ್ತೀವಿ, ಇಂಥ ಕೆಲಸಗಳಿಗೆ ಹೋಗ್ತಾ ಇದ್ದಂಥವ್ರು. ಈಗ ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕ್ಯಾಮ್ರಾನೇ ಹೇಳುತ್ತೆ ಯಾರು ಬಂದರು ಯಾರು ಹೋದ್ರು, ಏನಾದರೂ ಮೂವ್ಮೆಂಟ್ ಇದೆಯಾ ಅಂತ. ಡ್ರೈವರ್ಲೆಸ್ ಕಾರ್ಗಳಿದ್ದಾವೆ. ಸೊ ನಾವು ನಮ್ಮ ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸ್ಕೊಳ್ಳದೆ ಇದ್ದರೆ, ನಾವು ನಮ್ಮ ಈ ಪಾರಂಪರಿಕವಾಗಿ ಬಂದಿರುವಂಥ ವಿದ್ಯೆಯನ್ನು ಇನ್ನ ಅದನ್ನು ನಾವು ಫೈನ್ ಟ್ಯೂನ್ ಮಾಡದೆ ಹೋದರೆ ನಾಳೆ ನಮಗೆ ಜೀವನ ಮಾಡಲಿಕ್ಕೆ ಕಷ್ಟ ಆಗಬಹುದು. ಇದನ್ನು ಮುಂಚೆನೇ ಅರ್ಥ ಮಾಡಿಕೊಂಡು ಗೌರ್ಮೆಂಟ್ ಆಫ್ ಇಂಡಿಯಾ ಈ PM Vishwakarma ಅನ್ನೋ ಒಂದು ಸ್ಕೀಮನ್ನು ತಂದಿದೆ. ಇದು ಎಲ್ಲರೂ ನಮ್ಮ ಮನೆಯಲ್ಲಿ ಏನಾದರೂ ಒಂದು, ನಾವು ಅಲ್ಲಿ 18 ಕಸುಬುಗಳಿದ್ದಾವೆ. 18 ಕಸುಬುಗಳನ್ನ ನಾವು ನೋಡಿದ್ರೆ ಪ್ರತಿ ಒಂದು ಗ್ರಾಮದಲ್ಲಿ ಅಟ್ಲೀಸ್ಟ್ 80% ಜನ ಒಂದಲ್ಲ ಒಂದು ಕಸುಬು ಮಾಡ್ಕೊಂಡೇ ಬಂದಿರುವಂಥವ್ರು. ಸೊ ಇದನ್ನ ಹೇಗೆ ನಾವು ಅಪ್ಲೈ ಮಾಡಬೇಕು, ಇದರಿಂದ ಎಷ್ಟು ಬೆನಿಫಿಟ್ಸ್ಗಳನ್ನ ತಗೊಳ್ಬೇಕು, ಇದನ್ನ ನಾವು ಇವತ್ತು ಏನು ಸೆಷನ್ ಇದೆ ಇದನ್ನ ತಾವೆಲ್ಲರೂ ಕೇಳಿಸ್ಕೊಂಡು ಇದನ್ನ ಇನ್ನ 1000 ಜನಕ್ಕೋ 100 ಜನಕ್ಕೋ ಹೇಳಿದ್ರೆ.
ಕಾರ್ಯಕ್ರಮದಲ್ಲಿ lead bank manager Mahesh Kalmarudappa, Ravindra Belawadi ಉಪಸ್ಥಿತರಿದ್ದರು.
ಸುಂದರವಾದ ಹೂಗಳು ಅರಳುವುದಕ್ಕೆ ಬೇರು ಶಕ್ತಿಶಾಲಿಯಾಗಿರಬೇಕು. ನನಗೆ ಸೌಂದರ್ಯವೇ ಶಕ್ತಿ. ಯಾವಾಗ ವಿನಮ್ರವಾಗಿರಬೇಕು ಮತ್ತು ಯಾವಾಗ ಕಠೋರವಾಗಿರಬೇಕು ಎಂಬುದು ತಿಳಿದಿರಬೇಕು. ನಾನು ಕಠೋರತೆಯಲ್ಲಿ ಸೌಂದರ್ಯವನ್ನು ಕಂಡುಕೊಳ್ಳುತ್ತೇನೆ. ಜಗತ್ತು ಸಫಲತೆಗೆ ಅಡ್ಡದಾರಿಗಳನ್ನು ಹುಡುಕುತ್ತಾ ಇರಲಿ, ಆದರೆ ನನಗೆ ಪರಿಶ್ರಮದಲ್ಲೇ ಸೌಂದರ್ಯವಿದೆ. ಹಿಂಬಾಲಕರನ್ನು ಹುಡುಕೋ ಈ ಜಗತ್ತಿನಲ್ಲಿ ಸ್ನೇಹಿತರನ್ನು ಗಳಿಸುವುದರಲ್ಲಿ ಸೌಂದರ್ಯವನ್ನು ಕಾಣುತ್ತೇನೆ. ಹಲವು ಆಯ್ಕೆಗಳ ಈ ಜಗತ್ತಿನಲ್ಲಿ ಬದ್ಧತೆಯಲ್ಲಿ ಸೌಂದರ್ಯ ಅಡಗಿದೆ. ಸೌಂದರ್ಯ ನಿಮ್ಮ ವಿಶಿಷ್ಟ ಹೊಳಪಿನಲ್ಲಿ. The original Abharan, ನಿಮ್ಮ ಸೌಂದರ್ಯಕ್ಕೆ ವೈಶಿಷ್ಟ್ಯಪೂರ್ಣ ಆಭರಣ.
ಸುನೈನಾ ಆಪ್ಟಿಷಿಯನ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.